ಹೇ ಗೈಸ್, ನಮಸ್ಕಾರ. Welcome back to my channel Hanada Haadi, the story of money ಸರಣಿಯ ಈ ಅಧ್ಯಾಯಕ್ಕೆ ನಿಮಗೆಲ್ರಿಗೂ ಸ್ವಾಗತ. ಈವರೆಗೂ ನಾವು ಹಣ ಹೇಗೆ ಹುಟ್ಟಿತು, ರೂಪಾಯಿಯಾಗಿ ಹೇಗೆ ಬದಲಾಯಿತು, RBI ಹೇಗೆ ಹಣದ ತಾಯಿಯಾಗಿ ವ್ಯವಸ್ಥೆಯನ್ನು ನೋಡ್ಕೊಳ್ತಿದೆ ಮತ್ತು ಬ್ಯಾಂಕ್ಗಳು ಹಣವನ್ನು ಹೇಗೆ ಸೃಷ್ಟಿಸ್ತವೆ ಅನ್ನೋದನ್ನು ಹಿಂದಿನ ವಿಡಿಯೋಗಳಲ್ಲಿ ನೋಡಿದ್ದೀವಿ. ಹಿಂದಿನ ಎಪಿಸೋಡ್ನ ಕೊನೆಯಲ್ಲಿ ನಾನು ಒಂದು ಪ್ರಶ್ನೆ ಬಿಟ್ಟಿದ್ದೆ. ನಮ್ಮ ಹತ್ರ ಹಣ ಇದ್ದರೂ ಕೂಡ ಯಾಕೆ ಅದರ ಮೌಲ್ಯ ಕಡಿಮೆ ಆಗ್ತಿದೆ? ಬ್ಯಾಂಕ್ಗಳು ಹಣವನ್ನು ಸೃಷ್ಟಿ ಮಾಡ್ತಿದ್ರು, ದೇಶದಲ್ಲಿ ಹಣ ಹೆಚ್ಚಾಗ್ತಿದ್ರು ಕೂಡ ಯಾಕೆ ಸಾಮಾನ್ಯ ಮನುಷ್ಯನ ಜೀವನ ಸುಧಾರಿಸ್ತಿಲ್ಲ? ಯಾಕೆ ಸ್ಯಾಲ್ರಿ ಬಂದರೂ ಪಾಕೆಟ್ ಖಾಲಿ ಅನಿಸೋ ಅನುಭವ ಬರುತ್ತೆ? ಇದಕ್ಕೆಲ್ಲ ಉತ್ತರ ಒಂದೇ ಪದದಲ್ಲಿದೆ, inflation. Inflation ಅನ್ನೋದು ದೊಡ್ಡ ಎಕನಾಮಿಕ್ಸ್ ಕಾನ್ಸೆಪ್ಟ್ ಅಲ್ಲ, ಅದು ನಮ್ಮ ದಿನನಿತ್ಯದ ಬದುಕಿನೊಳಗೆ ಮೌನವಾಗಿ ಕೆಲಸ ಮಾಡ್ತಿರೋ ಒಂದು ಶಕ್ತಿ. ಅದು ಕಳ್ಳನಂತೆ ಬಂದು ನಿಮ್ಮ ಹಣವನ್ನು ಕದಿಯಲ್ಲ, ಆದರೆ ನಿಮ್ಮ ಹಣದ ಮೌಲ್ಯವನ್ನೇ ನಿಧಾನವಾಗಿ ಕಿತ್ಕೊಳ್ಳುತ್ತೆ. Inflation ಅನ್ನೋದು ಒಂದು ದಿನದಲ್ಲೇ ಆಗುವಂಥ ಘಟನೆ ಅಲ್ಲ, ಇದು ನಿಧಾನವಾಗಿ ಮೌನವಾಗಿ ವರ್ಷಗಳ ಕಾಲ ಕೆಲಸ ಮಾಡ್ತಾ ಹೋಗೋ ಪ್ರಕ್ರಿಯೆ. ನೀವು ಗಮನಿಸ್ತೇ ಇರ್ಬೋದು, ಆದರೆ ಇದು ಪ್ರತಿದಿನ ನಿಮ್ಮ ಹಣದ ಶಕ್ತಿಯನ್ನು ಸ್ವಲ್ಪ ಸ್ವಲ್ಪವಾಗಿ ಕಡಿಮೆ ಮಾಡ್ತಾ ಹೋಗುತ್ತೆ. ಒಂದ್ಸಲಿ ನಿಮ್ಮ ಬಾಲ್ಯದ ದಿನಗಳಿಗೆ ಹೋಗಿ ಯೋಚನೆ ಮಾಡಿ. ನಾವು ನೀವೆಲ್ಲ ಸ್ಕೂಲ್ಗೆ ಹೋಗ್ಬೇಕಾದ್ರೆ ನಮ್ಮ ಮನೆಗಳಲ್ಲಿ ನಮಗೆ 1 ರೂಪಾಯಿ ಕೊಡ್ತು ಅಂದರೆ ಅದೇ ಎಷ್ಟು ದೊಡ್ಡ ಖುಷಿ ವಿಚಾರ. 1 ರೂಪಾಯಿಗೆ ನಮಗೆ ಅವಾಗ 4 ಚಾಕ್ಲೇಟ್ ಬರ್ತಿತ್ತು, ಪೆಪ್ಪರ್ಮೆಂಟ್ ಬರ್ತಿತ್ತು. ಆದರೆ ಇವಾಗ ಆ 1 ರೂಪಾಯಿಗೆ ಬೆಲೆನೇ ಇಲ್ದಂಗಾಗಿದೆ. ಆವಾಗಿನ ಕಾಲದಲ್ಲಿ ಒಂದು ಬಿಸ್ಕೆಟ್ ಪ್ಯಾಕೆಟ್ ಎಷ್ಟಿತ್ತು, ಸಿನಿಮಾ ಟಿಕೆಟ್ ಎಷ್ಟಿತ್ತು, ಪೆಟ್ರೋಲ್ ಬೆಲೆ ಎಷ್ಟಿತ್ತು. ಆ ಸಮಯದಲ್ಲಿ ನಮ್ಮ ಪೇರೆಂಟ್ಸ್ಗೆ ಸ್ಯಾಲ್ರಿ ಕಡಿಮೆ ಇತ್ತು, ಆದರೂ ಸಂಭವ ಜೀವನ ಸಾಕ್ತಿತ್ತು, ಮನೆ ನಡೀತಿತ್ತು, ಸಂಸಾರ ನಿಂತಿರಲಿಲ್ಲ. ಇವತ್ತು ಸ್ಯಾಲ್ರಿ ಜಾಸ್ತಿ ಇದೆ, ಆದರೆ ಖರ್ಚು ಇನ್ನೂ ಜಾಸ್ತಿ. ತಿಂಗಳ ಕೊನೆಯಲ್ಲಿ ಪಾಕೆಟ್ ಖಾಲಿ ಅನಿಸೋ ಅನುಭವ ಬರುತ್ತೆ. ಇದು ಕೋಇನ್ಸಿಡೆನ್ಸ್ ಅಲ್ಲ, ಇದು inflation ಕೆಲಸ ಮಾಡ್ತಿರೋದು. Inflation ಅಂದರೆ ನಿಮ್ಮ ಕೈನಲ್ಲಿರೋ ಹಣ ಕಡಿಮೆ ಆಗೋದಿಲ್ಲ, ಅದೇ ಹಣದಿಂದ ನೀವು ಖರೀದಿಸ್ಬೋದಾದಂಥ ವಸ್ತುಗಳ ಪ್ರಮಾಣ ಕಡಿಮೆ ಆಗುತ್ತೆ. ನಿನ್ನೆ 100 ರೂಪಾಯಿಗೆ 10 ವಸ್ತು ಸಿಗ್ತಿದ್ರೆ ಇವತ್ತು ಅದೇ 100 ರೂಪಾಯಿಗೆ 6 ವಸ್ತುಗಳನ್ನ ಮಾತ್ರ ತಗೋಬೋದು. ಹಣ ಇದೆ, ಆದರೆ ಅದರ ಶಕ್ತಿ ಕಡಿಮೆ ಆಗಿದೆ. ಈ inflation ಅನ್ನೋದು ಕಳ್ಳನಂತೆ ಬಂದು ಹಣ ಕದಿಯಲ್ಲ, ಆದರೆ ನಿಮ್ಮ ಹಣದ ಮೌಲ್ಯವನ್ನೇ ನಿಧಾನಕ್ಕೆ ಕಿತ್ಕೊಳ್ಳುತ್ತೆ. ಇದೀಗ inflation ಯಾಕೆ ಬರುತ್ತೆ ಅನ್ನೋದನ್ನ ಒಂದು ಸರಳ ಕಥೆಯ ಮೂಲಕ ಅರ್ಥ ಮಾಡ್ಕೊಳ್ಳೋಣ ಬನ್ನಿ. ಈಗ ಒಂದು ಊರಿದೆ ಅಂತ ಇಮ್ಯಾಜಿನ್ ಮಾಡ್ಕೊಳ್ಳಿ. ಅಲ್ಲಿ ಬರೀ 10 ಜನ ಮಾತ್ರ ಇದ್ದಾರೆ. ಅವ್ರ ಬಳಿ ಒಟ್ಟು 1,000 ರೂಪಾಯಿ ಇದೆ. ಆ ಊರಿನಲ್ಲಿ 100 ಆ್ಯಪಲ್ ಮಾತ್ರ ಇದ್ದಾವೆ. ಒಂದು ಸೇಬಿನ ಬೆಲೆ 10 ರೂಪಾಯಿ ಅಂತ ಅನ್ಕೊಳ್ಳೋಣ. ಒಂದು ದಿನ ಯಾರೋ ಒಬ್ಬ ಬಂದು ಆ ಊರಿಗೆ ಇನ್ನೂ 1,000 ರೂಪಾಯಿ ಕೊಟ್ಬಿಟ್ಟು ಹೋಗ್ತಾನೆ. ಇವಾಗ ಟೋಟಲ್ ಎಷ್ಟಾಯಿತು? ಆ 10 ಜನದ ಹತ್ರ ಸೇರಿ 2,000 ರೂಪಾಯಿ ಆಯಿತು. ಅಂದರೆ ಹಣ ಡಬಲ್ ಆಗುತ್ತೆ. ಆದರೆ ಊರಲ್ಲಿ ಇರುವಂಥದ್ದು 100 ಸೇಬುಗಳು ಮಾತ್ರ. ಈಗ ಎಲ್ಲರ ಕೈನಲ್ಲೂ ಹಣ ಜಾಸ್ತಿ ಇದೆ, ಎಲ್ಲರೂ ಸೇಬು ತಗೊಳ್ಳೋದಕ್ಕೆ ಓಡ್ತಾರೆ. ಬೇಡಿಕೆ ಜಾಸ್ತಿ ಆಯಿತು, ಆದರೆ ಸರಬರಾಜು ಅಷ್ಟೇ ಇದೆ. ಅಲ್ಲಿ ವ್ಯಾಪಾರಿ ಏನು ಮಾಡ್ತಾನೆ? ಬೆಲೆ ಹೆಚ್ಚಿಸ್ತಾನೆ. ಸೇಬು 10 ರೂಪಾಯಿ ಇತ್ತು, ಈಗ 20 ರೂಪಾಯಿ ಮಾಡ್ತಾನೆ. ಸೇಬು ಬದಲಾಗಿಲ್ಲ, ಆದರೆ ಹಣದ ಮೌಲ್ಯ ಬದಲಾಗಿದೆ. ಇದೇ inflation ನ ಮೂಲ ಸತ್ಯ.
ಇದೇ ಸಂಗತಿ ನಮ್ಮ ಜೀವನದಲ್ಲೂ ನಡೆಯುತ್ತೆ. ಸಾಲ ಸುಲಭವಾದಾಗ, ಹಣ ಹೆಚ್ಚು ಹರಿದಾಡಿದಾಗ ಎಲ್ಲರೂ ಹೆಚ್ಚು ಖರೀದಿ ಮಾಡ್ತಾರೆ. ಮಾರ್ಕೆಟ್ಗೆ ಒತ್ತಡ ಬರುತ್ತೆ, ಬೆಲೆ ಏರಿಕೆ ಆಗುತ್ತೆ. ಇದನ್ನೇ ಡಿಮ್ಯಾಂಡ್ ಪುಲ್ inflation ಅಂತ ಕರೀತಾರೆ. ಇನ್ನೊಂದು ರೀತಿ inflation ಕೂಡ ಇದೆ, ಕಾಸ್ಟ್ ಪುಷ್ inflation. ಈಗ ಒಂದು ಫ್ಯಾಕ್ಟ್ರಿನಲ್ಲಿ ಬಿಸ್ಕೆಟ್ ತಯಾರಾಗುತ್ತೆ ಅಂತ ಅಂದ್ಕೊಳ್ಳಿ. ಸಡನ್ ಆಗಿ ಪೆಟ್ರೋಲ್ ಬೆಲೆ ಜಾಸ್ತಿ ಆಯಿತು ಅಂದರೆ ಟ್ರಾನ್ಸ್ಪೋರ್ಟೇಷನ್ ಖರ್ಚು ಜಾಸ್ತಿ ಆಗುತ್ತೆ, ಕರೆಂಟ್ ಬಿಲ್ ಜಾಸ್ತಿ ಆಯಿತು, ರಾ ಮೆಟೀರಿಯಲ್ ಪ್ರೈಸ್ ಜಾಸ್ತಿ ಆಯಿತು. ಇವಾಗ ಈ ನಷ್ಟ ಎಲ್ಲನೂ ಫ್ಯಾಕ್ಟ್ರಿ ಓನರ್ ಅಂತೂ ಹೊತ್ಕೊಳ್ಳೋದಿಲ್ಲ, ಅವನು ಬಿಸ್ಕೆಟ್ ಬೆಲೆನ ಜಾಸ್ತಿ ಮಾಡ್ತಾನೆ. ನೀವು ಬಿಸ್ಕೆಟ್ ಕೊಳ್ಳುವಾಗ ಈ ಎಲ್ಲ ಕಾರಣಗಳ ಬಗ್ಗೆ ಯೋಚಿಸೋದಿಲ್ಲ. ಬೆಲೆ ಜಾಸ್ತಿ ಆಗಿರುತ್ತೆ, ಎಷ್ಟು ಬೆಲೆ ಕೇಳ್ತಾರೋ ಅಷ್ಟು ಬೆಲೆ ಕೊಟ್ಟು ಬರ್ತೀರಾ. ಇದೇ ಕಾಸ್ಟಿನಿಂದ ಬರುವಂಥ inflation. ಇದನ್ನೇ ಕಾಸ್ಟ್ ಪುಷ್ inflation ಅಂತ ಕರೀತಾರೆ. ಇನ್ನೊಂದು ಹೊರಗಿನಿಂದ ಬರುವ inflation, ಇಂಪೋರ್ಟೆಡ್ inflation. ನಮ್ಮ ದೇಶ ಹಲವು ವಸ್ತುಗಳನ್ನ ಇಂಪೋರ್ಟ್ ಮಾಡ್ಕೊಳ್ಳುತ್ತೆ. ಡಾಲರ್ ಬೆಲೆ ಜಾಸ್ತಿ ಆದಾಗ ವಸ್ತುಗಳು ದುಬಾರಿ ಆಗ್ತವೆ. ಅದರ ಪರಿಣಾಮವಾಗಿ ಇಲ್ಲಿ ಬೆಲೆಗಳು ಏರ್ತವೆ. ನೀವು ಪೆಟ್ರೋಲ್ ಬಳಸದೇ ಇದ್ರೂ ಕೂಡ ಪೆಟ್ರೋಲ್ ಬೆಲೆ ಏರಿಕೆ ಆಯಿತು ಅಂದರೆ ನಿಮ್ಮ ಜೀವನದ ಎಲ್ಲ ವಸ್ತುಗಳ ಮೇಲೂ ಕೂಡ ಅದರ ಎಫೆಕ್ಟ್ ಆಗುತ್ತೆ. ಪೆಟ್ರೋಲ್ ರೇಟ್ ಜಾಸ್ತಿ ಆಯಿತು ಅಂದರೆ ಪ್ರತಿಯೊಂದು ವಸ್ತುಗಳ ಟ್ರಾನ್ಸ್ಪೋರ್ಟೇಷನ್ ಚಾರ್ಜಸ್ ಜಾಸ್ತಿ ಆಗುತ್ತೆ. ಇದರಿಂದ ನೀವು ಡೈರೆಕ್ಟಾಗಿ ಪೆಟ್ರೋಲ್ ಯೂಸ್ ಮಾಡಿಲ್ಲ ಅಂದ್ರೂ ಬೇರೆ ಯಾವುದೇ ವಸ್ತುಗಳು ತೊಗೊಳಕ್ಕೆ ಹೋದ್ರೂ ಅದರ ರೇಟು ಇಂಡೈರೆಕ್ಟ್ಲಿ ಜಾಸ್ತಿ ಆಗಿರುತ್ತೆ. ಇಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ಟ್ರೂತ್ ಇದೆ. ಬೆಲೆಗಳು ಸಂಪೂರ್ಣವಾಗಿ ಏರದೆ ಎಷ್ಟಿತ್ತು ಅಷ್ಟರಲ್ಲೇ ಇದ್ಬಿಟ್ರೆ ಕಂಪ್ನಿಗಳು ಬೆಳೆಯೋದಿಲ್ಲ, ಕೆಲಸಗಳು ಸೃಷ್ಟಿಯಾಗೋದಿಲ್ಲ, ಆರ್ಥಿಕತೆ ನಿಂತೇ ಹೋಗುತ್ತೆ. ಸ್ವಲ್ಪ ಮಟ್ಟಿನ inflation ದೇಶಕ್ಕೆ ಅಗತ್ಯವಾಗಿದೆ. ಆದರೆ ಅದು ನಿಯಂತ್ರಣ ತಪ್ಪಿದ್ರೆ ಸಾಮಾನ್ಯ ಮನುಷ್ಯನ ಜೀವನ ಕಷ್ಟವಾಗ್ಬಿಡುತ್ತೆ. ಹಣದ ಮೌಲ್ಯ ಕಡಿಮೆ ಆಗುತ್ತೆ, ಉಳಿಸಿಟ್ಟ ಹಣ ಕರಗ್ತಾ ಹೋಗುತ್ತೆ. ಅದಕ್ಕಾಗಿಯೇ RBI inflation ಮೇಲೆ ಸದಾ ಕಣ್ಣಿಟ್ಟಿರುತ್ತೆ. Inflation ಜಾಸ್ತಿ ಆದಾಗ ರೆಪೋ ರೇಟ್ ಜಾಸ್ತಿ ಮಾಡುತ್ತೆ, ಸಾಲ ದುಬಾರಿ ಆಗುತ್ತೆ, ಆಗ ಖರ್ಚು ಕಡಿಮೆ ಆಗುತ್ತೆ, ಬೆಲೆಗಳ ಏರಿಕೆ ನಿಧಾನ ಆಗುತ್ತೆ. ಬ್ಯಾಂಕ್ಗಳ ಹಣವನ್ನು ಸೃಷ್ಟಿಸ್ತವೆ. Inflation ಹಣದ ಮೌಲ್ಯವನ್ನು ನಿಧಾನಕ್ಕೆ ಕಡಿಮೆ ಮಾಡುತ್ತೆ. RBI ಅದನ್ನು ಬ್ಯಾಲೆನ್ಸ್ ಮಾಡೋದಕ್ಕೆ ಪ್ರಯತ್ನ ಮಾಡುತ್ತೆ. ಇಲ್ಲಿವರೆಗೂ ನಾವು inflation ಅಂದ್ರೆ ಏನು ಅಂತ ಅರ್ಥ ಮಾಡ್ಕೊಂಡ್ವಿ. ಈಗ ಅದೇ inflation middle class family ಬದುಕಿಗೆ ಹೇಗೆ ಸ್ಲೋ ಆಗಿ ಆದರೆ ಡೀಪ್ ಆಗಿ ಇಂಪ್ಯಾಕ್ಟ್ ಕೊಡುತ್ತೆ ಅನ್ನೋದನ್ನ ನೋಡೋಣ. Middle class life ಒಂದು ಕಾನ್ಸ್ಟೆಂಟ್ ಕ್ಯಾಲ್ಕುಲೇಷನ್. ತಿಂಗಳ ಸಂಬಳ ಬರುತ್ತೆ, ಅದರಲ್ಲಿ ಮನೆ ಬಾಡಿಗೆ, EMI, ಮಕ್ಕಳ ಸ್ಕೂಲ್ ಫೀಸ್, ದಿನಸಿ ಖರ್ಚು, ಮೆಡಿಕಲ್ ಎಕ್ಸ್ಪೆನ್ಸ್ ಮತ್ತು ಸ್ವಲ್ಪ ಸೇವಿಂಗ್ಸ್ ಎಲ್ಲ ಬ್ಯಾಲೆನ್ಸ್ ಆಗಿರಬೇಕು. ಇಲ್ಲಿ inflation ಎಂಟ್ರ್ ಆದಾಗ ಅದು ಸಡನ್ ಶಾಕ್ ಕೊಡಲ್ಲ, ಅದು ಸೈಲೆಂಟಾಗಿ ಎಂಟ್ರಿ ಆಗುತ್ತೆ. ಒಂದು ಸಿಂಪಲ್ ಎಕ್ಸಾಂಪಲ್ ತಗೊಳ್ಳೋಣ. 10 ವರ್ಷಗಳ ಹಿಂದೆ ತಿಂಗಳಿಗೆ 5,000 ಉಳಿತಾಯ ಮಾಡ್ತಿದ್ದ ವ್ಯಕ್ತಿ ಅದನ್ನ ಬ್ಯಾಂಕ್ ಅಕೌಂಟ್ನಲ್ಲಿ ಇಟ್ಕೊಂಡಿದ್ದಾನೆ ಅಂದ್ಕೊಳ್ಳಿ. ಅವನ ಮೈಂಡ್ಸೆಟ್ ಸಿಂಪಲ್, ನನ್ನ ಹಣ ಸೇಫ್ ಆಗಿದೆ, ರಿಸ್ಕ್ ಇಲ್ಲ. ಆದರೆ ವರ್ಷದಿಂದ ವರ್ಷಕ್ಕೆ ಪ್ರೈಸ್ ಏರ್ತಾ ಹೋದಾಗ ಅವನ ಸೇವಿಂಗ್ಸ್ ವ್ಯಾಲ್ಯೂ ಮಾತ್ರ ಒಳಗಿಂದ ಕುಸಿತಾ ಹೋಗುತ್ತೆ. ಅಂದರೆ bank balance same ಇದ್ದರೂ purchasing power ಕಡಿಮೆ ಆಗಿರುತ್ತೆ. 10 ವರ್ಷದಿಂದ 5,000ದಲ್ಲಿ ಫುಲ್ ಬ್ಯಾಸ್ಕೆಟ್ ಬರ್ತಿತ್ತು, ಇವತ್ತು ಅದೇ 5,000ದಲ್ಲಿ ಹಾಫ್ ಬ್ಯಾಸ್ಕೆಟ್.
ಇದೇ ಮಿಡಲ್ ಕ್ಲಾಸ್ಗೆ ಆಗೋ ಬಿಗ್ಗೆಸ್ಟ್ ಲಾಸ್. ಹಣ ಕಳ್ತನ ಆಗಲ್ಲ, ಬ್ಯಾಂಕ್ ಕೊಲಾಪ್ಸ್ ಆಗಲ್ಲ, ಆದರೆ ಮನಿ ಸೈಲೆಂಟ್ಲಿ ವೀಕ್ ಆಗ್ತಾ ಹೋಗುತ್ತೆ. ಫಿಕ್ಸ್ಡ್ ಡೆಪಾಸಿಟ್ ಇಟ್ಟವರು ಕೂಡ ಇದೇ ರಿಯಾಲಿಟಿ ಫೇಸ್ ಮಾಡ್ತಾರೆ. FD ಮೇಲೆ ಸಿಗೋ ಇಂಟ್ರೆಸ್ಟ್ 7%, ಆದರೆ inflation 8% ಅಥವಾ 9% ಇತ್ತು ಅಂದರೆ ಕ್ಯಾಲ್ಕುಲೇಷನ್ ಸಿಂಪಲ್. ಇಂಟ್ರೆಸ್ಟ್ ಬಂದರೂ ಕೂಡ ರಿಯಲ್ ವ್ಯಾಲ್ಯೂ ಲಾಸ್ ಆಗ್ತಾ ಇದೆ. ಇದರಿಂದ ಮಿಡಲ್ ಕ್ಲಾಸ್ ಬಿಹೇವಿಯರ್ ಚೇಂಜ್ ಆಗುತ್ತೆ. ಸ್ಪೆಂಡಿಂಗ್ ಕಡಿಮೆ, ಡ್ರೀಮ್ಸ್ ಪೋಸ್ಟ್ಪೋನ್, ರಿಸ್ಕ್ ತಗೊಳ್ಳೋದಕ್ಕೆ ಭಯ. ಇದರ ರಿಪ್ಪಲ್ ಎಫೆಕ್ಟ್ ಎಕನಾಮಿ ಮೇಲೂ ಕೂಡ ಬೀಳುತ್ತೆ. ಹೀಗಾಗಿ inflation ಅನ್ನೋದು ನಂಬರ್ ಗೇಮ್ ಅಲ್ಲ, ಅದು ಮಿಡಲ್ ಕ್ಲಾಸ್ ಮನೆಯೊಳಗೆ ನಡೆಯೋ ಸೈಲೆಂಟ್ ಸ್ಟ್ರಗಲ್. ಇಲ್ಲಿ ಒಂದು ಸ್ಮಾಲ್ ಬಟ್ ಪವರ್ಫುಲ್ ಶಿಫ್ಟ್ ಬೇಕಾಗುತ್ತೆ, ಸೇವಿಂಗ್ಸಿಂದ ಇನ್ವೆಸ್ಟ್ಮೆಂಟ್ ಕಡೆಗೆ. Savings ಅಂದರೆ ಹಣವನ್ನು ಸೇಫಾಗಿ ಇಡೋದು, ಇನ್ವೆಸ್ಟ್ಮೆಂಟ್ ಅಂದರೆ ಹಣವನ್ನು ಕೆಲಸಕ್ಕಿಡೋದು. Savings ನಮ್ಮ ಹಣನ ಪ್ರೊಟೆಕ್ಟ್ ಮಾಡುತ್ತೆ, ಇನ್ವೆಸ್ಟ್ಮೆಂಟ್ ನಮ್ಮ ಹಣನ ಗ್ರೋ ಮಾಡುತ್ತೆ. Inflation ಸ್ಲೋ ಎನಿಮಿ ಆಗಿರುವಾಗ Savings ಅಲೋನ್ ಸಾಕಾಗಲ್ಲ. ಮನಿ ಐಡಲ್ ಆಗಿ ಕೂತಿದ್ರೆ ಅದ್ರ ಪವರ್ ಕರಗ್ತಾ ಹೋಗುತ್ತೆ. ಮನಿ ಮೂವ್ ಆದಾಗ ಮಾತ್ರ ಅದು inflation ಜೊತೆ ರೇಸ್ ಮಾಡ್ಬೋದು. ನೀವು ರಿಸ್ಕ್ ತಗೊಳ್ಳಿ ಅಂತ ಹೇಳ್ತಿಲ್ಲ, ಆದರೆ ಅವೇರ್ನೆಸ್ ಇರಬೇಕು ಅಂತ ಹೇಳ್ತಿದ್ದೀನಿ ಅಷ್ಟೇ. ಈ ಪಾಯಿಂಟ್ ಅರ್ಥ ಮಾಡ್ಕೊಂಡಾಗ ಮಾತ್ರ ನೆಕ್ಸ್ಟ್ ಕ್ವಶನ್ ಕ್ಲಿಯರ್ ಆಗುತ್ತೆ. Inflation ಅನ್ಅವಾಯ್ಡಬಲ್ ಅಂದರೆ ಸೇವಿಂಗ್ಸ್ನ ಇನ್ವೆಸ್ಟ್ಮೆಂಟ್ ಆಗಿ ಕನ್ವರ್ಟ್ ಮಾಡಿ ನನ್ನ ಹಣ ಇನ್ಫ್ಲೇಷನ್ಗಿಂತ ಜಾಸ್ತಿ ಫಾಸ್ಟಾಗಿ ಗ್ರೋ ಆಗೋದು ಹೇಗೆ? ಅದೇ ನಮ್ಮ ಮುಂದಿನ ಅಧ್ಯಾಯ, hanada haadi. ಮುಂದಿನ ಭಾಗದಲ್ಲಿ ಹಣವನ್ನು ಇನ್ಫ್ಲೇಷನ್ಗಿಂತ ವೇಗವಾಗಿ ಬೆಳೆಸೋದು ಹೇಗೆ, Savings ಮತ್ತು ಇನ್ವೆಸ್ಟ್ಮೆಂಟ್ ನಡುವಿನ ವ್ಯತ್ಯಾಸ ಏನು, ಯಾವುದು ಹಣವನ್ನು ಕಾಪಾಡುತ್ತೆ, ಯಾವುದು ನಿಧಾನವಾಗಿ ನಾಶ ಮಾಡುತ್ತೆ. ಇದು ಥಿಯರಿ ಅಲ್ಲ, ಇದು ಬದುಕಿನ ಕೌಶಲ್ಯ. ನಾನು ನಿಮ್ಮ ಫ್ರೆಂಡ್ ಸಂಜಯ್, ಇದು hanada haadi. ಮುಂದಿನ ಕಥೆಯಲ್ಲಿ ಮತ್ತೆ ಭೇಟಿಯಾಗೋಣ.